WhatsApp ಬಳಕೆದಾರರಿಗೆ ಗುಡ್ ನ್ಯೂಸ್. WhatsApp ಕಾಲಕಾಲಕ್ಕೆ ಹೊಸ ಫೀಚರ್ಸ್ಗಳನ್ನು ಪರಿಚಯಿಸುವ ಮೂಲಕ ತನ್ನ ಬಳಕೆದಾರರನ್ನು ಆಕರ್ಷಿಸುತ್ತಲೇ ಇರುತ್ತೆ. ಸದ್ಯ ಇನ್ ಆ್ಯಪ್ ಡಯಲರ್ ಜಾರಿಗೆ ಬರ್ತಿದೆ. ಹಾಗಾದ್ರೆ ಏನಿದು ಫ್ಯೂಚರ್, ಇದರಿಂದ ನಿಮಗೆ ಉಪಯೋಗ ಏನು, ಡೀಟೇಲ್ಸ್ ನೋಡೋಣ ಬನ್ನಿ.
ಜನಪ್ರಿಯ ಮೆಸೇಜಿಂಗ್ ಅಪ್ಲಿಕೇಶನ್ WhatsApp ಕಾಲಕಾಲಕ್ಕೆ ಹೊಸ ವೈಶಿಷ್ಟ್ಯಗಳನ್ನು ಪರಿಚಯಿಸುವ ಮೂಲಕ ತನ್ನ ಬಳಕೆದಾರರನ್ನ ಆಕರ್ಷಿಸುತ್ತಲೇ ಇರುತ್ತದೆ. ಇದರ ಭಾಗವಾಗಿ ಶೀಘ್ರದಲ್ಲೇ ಇನ್ ಆಪ್ ಡಯಲರ್ ಅನ್ನ ಸಹ ಜಾರಿಗೆ ತರುತ್ತಿದೆ. ಇದರ ಅರ್ಥ ಟ್ರೂ ಕಾಲರ್ ಅಥವಾ ಗೂಗಲ್ ಡಯಲರ್ ಬಳಸದೆಯೇ ಬಳಕೆದಾರರು ನೇರವಾಗಿ WhatsApp ಇಂದ ಕರೆಗಳನ್ನು ಮಾಡಬಹುದಾಗಿದೆ. ಅನೇಕ ಬಳಕೆದಾರರು WhatsApp ಮೂಲಕ ಆಡಿಯೋ ಮತ್ತು ವಿಡಿಯೋ ಕರೆಗಳನ್ನು ಮಾಡಲು ಬಯಸುತ್ತಾರೆ. ವಿಶೇಷವಾಗಿ ಅಂತಾರಾಷ್ಟ್ರೀಯ ಕರೆಗಳನ್ನು ಮಾಡಲು WhatsApp ಅನ್ನು ಬಳಸಲಾಗುತ್ತದೆ. ಹೀಗಾಗಿ ಸದ್ಯ ನೆಟ್ವರ್ಕ್ ಸಮಸ್ಯೆಯನ್ನು ತಪ್ಪಿಸಲು ಮತ್ತು ಕಡಿಮೆ ವೆಚ್ಚದಲ್ಲಿ ಕರೆ ಮಾಡಲು ಇದನ್ನ ಮಾಡಲಾಗುತ್ತದೆ. ಆದರೆ ಈಗ ಅದು ಕೂಡ ಹೆಚ್ಚು ಸುರಕ್ಷಿತವಾಗಿರಲಿದೆ. WhatsApp ಆಡಿಯೋ ಕರೆಗಳು ಮತ್ತು ವಿಡಿಯೋ ಕರೆಗಳು ಎಂಡ್ ಟು ಎಂಡ್ ಎನ್ಕ್ರಿಪ್ಟೆಡ್ ಆಗಿರಲಿದೆ. ಹಾಗಾಗಿ ಬಳಕೆದಾರರ ಖಾಸಗಿತನಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ ಅಂತ WhatsApp ಹೇಳಿದೆ. ಫೈಲ್ಗಳನ್ನು ಹಂಚಿಕೊಳ್ಳುವ ಸೌಲಭ್ಯವನ್ನ ಸಂಸ್ಥೆ ಜಾರಿಗೆ ತರುತ್ತದೆ. ಒಂದು ವೇಳೆ ಈ ಫ್ಯೂಚರ್ ಬಂದಿದ್ದೇ ಆದಲ್ಲಿ ಬಳಕೆದಾರರು ಇನ್ಮುಂದೆ ಇಂಟರ್ನೆಟ್ ಇಲ್ಲದೇನೆ ಡಾಕ್ಯುಮೆಂಟ್ಗಳನ್ನು ಕಳುಹಿಸಬಹುದು. ಸಾಮಾನ್ಯವಾಗಿ ನೆಟ್ವರ್ಕ್ ಸೌಲಭ್ಯ ಇಲ್ಲದಿದ್ರೂ ಬ್ಲೂಟೂತ್ ಸಹಾಯದಿಂದ ಶೇರಿಟ್ ಅಥವಾ ಶೇರಿಟ್ ಮತ್ತು ನಿಯರ್ ಬೈ ಶೇರ್ನಂತಹ ಅಪ್ಲಿಕೇಶನ್ಗಳ ಮೂಲಕ ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನು ಕಳುಹಿಸಬಹುದು. WhatsApp ಇಂತಹ ಸೇವೆಗಳನ್ನು ಬಳಕೆದಾರರಿಗೆ ಲಭ್ಯವಾಗುವಂತೆ ಮಾಡುತ್ತದೆ. ಇದಕ್ಕಾಗಿ ಯಾವುದೇ ವಿಶೇಷ ಅಪ್ಲಿಕೇಶನ್ ಬಳಸುವ ಅಗತ್ಯವಿಲ್ಲ. WhatsApp ತರಲಿರುವ ಈ ವೈಶಿಷ್ಟ್ಯವು ದಾಖಲೆಗಳನ್ನು ಹೆಚ್ಚು ವೇಗವಾಗಿ ಮತ್ತು ಸುರಕ್ಷಿತವಾಗಿ ಕಳುಹಿಸಲು ಉಪಯುಕ್ತವಾಗಿರಲಿದೆ. ಈ ವೈಶಿಷ್ಟ್ಯವನ್ನ ಸಕ್ರಿಯಗೊಳಿಸಲು ನೀವು WhatsApp ಸಿಸ್ಟಮ್ ಫೈಲ್ ಮತ್ತು ಫೋಟೋ ಗ್ಯಾಲರಿ ಪ್ರವೇಶದಂತಹ ಅನುಮತಿಗಳನ್ನು ನೀಡಬೇಕಾಗುತ್ತದೆ. ಫೈಲ್ ಶೇರ್ ಮಾಡಲು ಬಯಸುವ ವ್ಯಕ್ತಿಯು ಹತ್ತಿರದಲ್ಲೇ ಇರಬೇಕು. ಮೊಬೈಲ್ ಬ್ಲೂಟೂತ್ ಸಂಪರ್ಕವನ್ನು ಹೊಂದಲು ಹತ್ತಿರದಲ್ಲಿದ್ದರೆ ಮಾತ್ರ ಆಫ್ಲೈನ್ ಹಂಚಿಕೆ ಸಾಧ್ಯ. ಬ್ಲೂಟೂತ್ ಆನ್ ಮಾಡಿ ಮತ್ತು ಹತ್ತಿರದ WhatsApp ಬಳಕೆದಾರರ ಸಾಧನವನ್ನು ಪತ್ತೆ ಮಾಡಿ ಮತ್ತು ಫೈಲ್ ಅನ್ನ ಕಳುಹಿಸಬೇಕಾಗುತ್ತದೆ. ಫೈಲ್ಗಳನ್ನು ತನ್ನ ಮೊಬೈಲ್ಗೆ ಪಡೆದುಕೊಳ್ಳಲು ಬಯಸಿದ ವ್ಯಕ್ತಿ ಅನುಮತಿ ನೀಡಿದರೆ ಮಾತ್ರ ಫೈಲ್ ಶೇರ್ ಸಾಧ್ಯ. ಒಂದು ವೇಳೆ ಬೇಡವಾದಲ್ಲಿ ಅದನ್ನು ತಿರಸ್ಕರಿಸಬಹುದಾಗಿದೆ. ಪ್ರಸ್ತುತ ಈ ವೈಶಿಷ್ಟ್ಯವು ಬೀಟಾ ಬಳಕೆದಾರರಿಗೆ ಮಾತ್ರ ಲಭ್ಯವಿದೆ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಸಿಗುವ ಸಾಧ್ಯತೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.